ವಿನಯಮೂರ್ತಿ ಶಾರದಾ ಮಾತೆ ಯತೀಶಂ ಸಿದ್ದಾಪುರ್ ಅನಿಸಿಕೆ. ಸಾಕ್ಷಾತ್ ಜಗಜ್ಜನನಿ ಸ್ವರೂಪಿಣಿಯಾಗಿರುವ ಶ್ರೀಮಾತೆ ಶಾರದಾ ದೇವಿಯವರು ವಿನಯವಂತಿಕೆಯ ಸಾಕಾರ ಮೂರ್ತಿ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸ್ವಯಂ ಸೇವಕ ಮತ್ತು ಲೇಖಕ ಯತೀಶಂ ಸಿದ್ದಾಪುರ್ ಅವರು ತಿಳಿಸಿದರು. ಚಳ್ಳಕೆರೆ ನಗರದ ತ್ಯಾಗರಾಜ ನಗರದ ಸದ್ಭಕ್ತರಾದ ಶ್ರೀಮತಿ ಬಿಎಂ ಗೀತಾ ಸುಂದರೇಶ ದೀಕ್ಷಿತ್ ಅವರ ನಿವಾಸದಲ್ಲಿ ಶಾರದಾದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಆಶೀರ್ವಚನ ನೀಡಿದರು. ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡ್ತಾ ಮಾತನಾಡಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನೆ, ಸ್ವಾಮಿ ಪುರುಷೋತ್ತಮಾನಂದಜಿ ಅವರ ಕುರಿತ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಬಿಎಂ ಗೀತಾ ಸುಂದರೇಶ್ ದೀಕ್ಷಿತ್, ರಂಗಮ್ಮ, ಪ್ರಮೀಳಾ ಜಗದೀಶ್, ಜಯಮ್ಮ, ನರಸಿಂಹಮೂರ್ತಿ, ತಿಪ್ಪಮ್ಮ, ಉಮಾಶಂಕರ್, ಸರ್ವಮಂಗಳ, ಶಿವಣ್ಣ, ಮೋಹಿನಿ, ಸತ್ಯನಾರಾಯಣ್, ಗಾಯತ್ರಿ, ಚಂದ್ರಕಲಾ, ಭಾರ್ಗವಿ, ರೂಪಾ, ಗೌರಮ್ಮ, ಸುವರ್ಣಮ್ಮ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಭೂತಲ ಛದ್ಮಚಾರಿಣಃ ನಾದೃಷ್ಟಮಪಿ ಶಕ್ತಸೆ ರಕ್ಷಿತ ರಾಮನಾಮಭಿಃ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾ ಸ್ಮರನ್ ನರೋ ನ ಲಿಪ್ಯತೆ ಪಾಪೈರ್ಭುಕ್ತಿಂ ಮುಕ್ತಿಂ ಚ ವಿಂದತಿ. ಜಗಜ್ಜೈಕೈಕಮಂತ್ರೇಣ ರಾಮನಾಮಾಭಿರಕ್ಷಿತಂ ಯಃ ಕಂಠೆ ಧಾರಯೇತಸ್ಯ ಕರಸ್ಥಾ ಸರ್ವಸಿದ್ಧಯಃ. ವಜ್ರಪಂಜರನಾಮೇದಂ ಯೋ ರಾಮಕವಚಂ ಸ್ಮರೇತ್ ಅವ್ಯಾಹತಜ್ಞ ಸರ್ವತ್ರ ಲಭತೆ ಜಯಮಂಗಲಂ. ಆದಿಷ್ಟವಾನ್ ಯಥಾ ಸ್ವಪ್ನೆ ರಾಮ ರಕ್ಷಾಮಿ ಮಾಂ ನರಃ ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ.
ಆರಾಮಕಲ್ಪವೃಕ್ಷಾಣಾಂ
ವಿರಾಮ ಸಕಲಾಪದಾಂ ಅಭಿರಾಮ ತ್ರಿಲೋಕಾನಾಂ ರಾಮ ಶ್ರೀಮಾನ್ ಸ ನಃ ಪ್ರಭು.
ಮಾತನಾಡಿದ್ದು ಜನರಿಗೆ ಅರ್ಥವಾಯಿತು. ಹೇಗೆ ಅರ್ಥವಾಗಿರಬಹುದು? ತನ್ನ ಭಾವವನ್ನ ತನ್ನ ಸಂತಾನಕ್ಕೆ ಅರ್ಥಪಡಿಸಲು ಜಗಜ್ಜನನಿಗೆ ಭಾಷೆಯ ಮಾಧ್ಯಮವೇ ಬೇಕಿಲ್ಲ, ಭಾವ ಪ್ರಚೋದನೆಯ ದಿವ್ಯ ಮಾಧ್ಯಮ ಅವರ ಬಳಿ ಇತ್ತು. ಅವರು ದಕ್ಷಿಣ ದೇಶಕ್ಕೆ ಬಂದಿದ್ದಾಗ ಮುಖ್ಯವಾಗಿ ಮದರಾಸಿನಲ್ಲಿ ಮದ್ರಾಸಿನಲ್ಲಿ ಜನ ಅವರಿಗೆ ಅವರ ಬಳಿಗೆ ಬಂದು ಅಮ್ಮ ಮಂತ್ರಂ, ಅಮ್ಮ ಉಪದೇಶಂ ಎಂದು ಬೇಡಿಕೊಳ್ ಬೇಡ್ಕೊಳ್ತಾ ಇದ್ರು. ಅಂದ್ರೆ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಶ್ರೀಮಾತೆಯವರಿಗೆ ಬರ್ತಿದ್ದು ಒಂದೇ ಭಾಷೆ. ಯಾಕಂದ್ರೆ ಒಬ್ಬ ಹಳ್ಳಿಯ ಹೆಂಗಸು ಶ್ರೀಮಾತೆ, ಜಯರಾಮ್ ಭಟ್ಟಿಯಲ್ಲಿ ಹುಟ್ಟು ಬೆಳೆದ ಬೆಳೆದಂತ ಆ ವ್ಯಕ್ತಿತ್ವ ಬರೀ ಬಂಗಾಳಿ ಮಾತ್ರ ಕಲ್ತಂತ ವ್ಯಕ್ತಿತ್ವ. ಅಂದ್ರೆ ಆ ತುಂಬಾ ಸರಳವಾದಂತ ವ್ಯಕ್ತಿತ್ವ ಶ್ರೀಮಾತೆ. ಆಮೇಲೆ ಅದು ಕೂಡ ಅವರಿಗೆ ಶಾಸ್ತ್ರ ವಾಕ್ಯಗಳನ್ನ ವಿವರಿಸ್ಲಿಕ್ಕೆ ಸಾಕಾಗ್ತಿರ್ಲಿಲ್ಲ. ಅಂದ್ರೆ ಅವ್ರಿಗೆಲ್ಲ ಶಾ ಅವೆಲ್ಲ ನಮ್ಮಂಗೆಲ್ಲ ಮಂತ್ರಗಳು ಶ್ಲೋಕಗಳೆಲ್ಲ ಹೇಳಕ್ ಬರ್ತಿರ್ಲಿಲ್ಲ. ಅಂದ್ರೆ ಅಷ್ಟೊಂದು ಓದೋರಲ್ಲ. ಆಗಿರುವಾಗ ಅವರು ಬೆಳಗ್ಗೆ ಅವ್ರು ಅವರು ಬಗೆ ಬಗೆಯ ಭಾಷೆಗಳ ಭಕ್ತರಿಗೆಲ್ಲ, ಅಂದ್ರೆ ಶ್ರೀಮಾತೆ ಹತ್ರ ಎಂತೆಂಥ ಜನ ಬರ್ತಾ ಇದ್ರು, ಇಂಗ್ಲೀಷಲ್ಲಿ ಬರ್ತಿದ್ರು, ಯಾವ್ಯಾವ ಭಾಷೆ ಜನರು ಬರ್ತಾ ಇದ್ರು. ಆದ್ರೂ ಅವ್ರು ಎಲ್ಲ ದೀಕ್ಷೆ ಕೊಟ್ರು, ಉಪದೇಶ ಮಾಡಿದ್ರು. ಆಮೇಲೆ ಹೇಳ್ತಾರೆ, ಅದನ್ನೇ ಸ್ವಾಮಿ ಪುರುಷೋತ್ತಮ ಹೇಳ್ತಾ ಇದ್ದಾರೆ, ಕೇವಲ ಬಂಗಾಳ ಬಂಗಾಳಿ ಭಾಷೆಯಲ್ಲಿ ಆದ್ರೂ ಏನ್ ಹೇಳಿದ್ರಲ್ಲ, ಹಾಡಲ್ಲಿ ಕೊನೆಯಲ್ಲಿ ಬರುತ್ತೆ, ನೀನು ಚಾಲಕ ಶಕ್ತಿ ನಾನೊಂದು ಯಂತ್ರ, ನೀನು ಚಾಲಕ ಶಕ್ತಿ ನಾನೊಂದು ಯಂತ್ರ, ನೀನು ಚಾಲಕ ಶಕ್ತಿ ನಾನೊಂದು ಯಂತ್ರ, ನಾನೊಂದು ಬರಿಯ ಮನೆ ನೀನದರ ಮಂತ್ರ, ನಾನೊಂದು ರಥವಾಗೆ ನೀನದರ ರಥಿಕ, ನೀ ನಡೆಸೆ ನಾನೆಡೆವೆ ನಿನ್ನದೀ ಲೋಕ, ಎಲ್ಲವೂ ನಿನ್ನೇಚ್ಛೆ, ಎಲ್ಲವೂ ನಿನ್ನೇಚ್ಛೆ ಎಂತೆ ನಡೆದಿರಲು, ನೀನೇ ಭವಸಾಗರವ ದಾಟಿಸುವ ಹಡಗು. ನಾನು ಚಾ ನೀನು ಚಾಲಕ ಶಕ್ತಿ ನಾನೊಂದು ಯಂತ್ರ, ನಾನೊಂದು ರಥವಾಗಿ ನೀನದರ ರಥಿಕ. ನಾನು ರಥ ಅಷ್ಟೇ, ಆ ರಥ ನಡೆಸೋನು ಭಗವಂತ ಅಂತ. ನಾ ಹಾಡ ಎಲ್ಲವೂ ನಿನ್ನಿಚ್ಛೆಯಂತೆ ನಡೆದಿರಲು, ನೀನೇ ಭವಸಾಗರವ ದಾಟಿಸುವ ಹಡಗು, ನಿನ್ನ ಇಚ್ಛೆಯ ನೀ ಪೂರೈಸುತ್ತಿರಲು ತಮ್ಮ ಗೈಂಬಿದೆಂದು ತಿಳಿವರಿ ಜನರು. ಭಗವಂತ ತನ್ನ ಇಚ್ಛೆ ಏನಿದೆ ಅದನ್ನ ಪೂರೈಸಿರ್ತಾನೆ. ನಾವ್ ಅಂದ್ಕೊಂತೀವಿ ನನ್ನ ಇಚ್ಛೆ ಅಂತಾನೆ ಆಗೋದು ಅಂತ, ಅದು ನಮ್ ಭ್ರಮೆ. ಅದಕ್ಕೆ ಭಗವಂತನ ಇಚ್ಛೆ ಏನಿದೆ ಅದೇ ಆಗೋದು ಅಂತ ಆ ಹಾಡು ಹೇಳ್ತಾ ಹೋಗುತ್ತೆ. ನಾವು ಹೇ ಆನಂದಮಯಿ ಯಾವ ಥರ ಹೇಳಿದ್ರು ಅದೇ ಹಾಡು, ಅದೇ ಥರದ ಅರ್ಥಗಳನ್ನು ಒಳಗೊಂಡಂತ ಹಾಡು, ಬಹಳ ಅದ್ಭುತವಾದ ಹಾಡು. ಒಂದೊಂದು ಗಂಟೆ ಒಂದೊಂದು ಉಪನ್ಯಾಸಗಳು. ನೀವು ಆಶ್ಚರ್ಯ ಪಡ್ಬೋದು. ಸ್ವಾಮಿ ಬೆಂಗಳೂರಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಉಪನ್ಯಾಸವನ್ನು ಮಾಡ್ಬೇಕಾದ್ರೆ ಪ್ರತಿ ಶನಿವಾರ ಮಾಡ್ರಂತೆ. ಸ್ವಾಮೀಜಿ ಐದೂವರೆ ಸ್ಟಾರ್ಟ್ ಮಾಡಿದ್ರೆ ಜನ ಮೂರು ಗಂಟೆ ಅಂದ್ರೆ ಬಂದು ಕಾಯ್ತಾ ಇದ್ರಂತೆ ಗೇಟ್ ಹತ್ರ. ರಾಮಕೃಷ್ಣ ಮಿಷನ್ ಅಂದ್ರೆ ನಾಲ್ಕು ಗಂಟೆ ಒಂದ್ ನಿಮಿಷ ಬಾಗಿಲು ತೆಗಿಯಲ್ಲ, ನಾಲ್ಕು ಗಂಟೆ ಅಂದ್ರೆ ನಾಲ್ಕು ಗಂಟೆಗೆ ಬಾಗಿಲು ತೆಗಿಯೋದು. ನಾಲ್ಕು ಗಂಟೆಗೆ ಚಕ್ ಇಲ್ಲಿ ಬಾಗಿಲು ತೆಗೆದು ಅಲ್ಲಿ ಮೇನು ಡೋರಲ್ಲಿ ಆಲ್ರೆಡಿ ರೋಡಿಗೆ ಕಾಣ್ತಾ ಇರುತ್ತೆ ರಾಮಕೃಷ್ಣ ಇದು ಮಂದಿರ, ಅದನ್ನು ನಾಲ್ಕು ಗಂಟೆ ಕರೆಕ್ಟಾಗಿ ಓಪನ್ ಮಾಡ್ತಾರೆ. ಅಷ್ಟು ಟೈಮ್ ಸೆನ್ಸ್ ರಾಮಕೃಷ್ಣ ಆಶ್ರಮದ್ದು, ಭಾಳ ಶಿಸ್ತು.
ಹೌದು.
ನಾಲ್ಕು ಗಂಟೆಗೆ ಅಂದ್ರೆ ನಾಲ್ಕು ಗಂಟೆಗೆ ಬೆಲ್ ಹೊಡಿಬೇಕು, ಬ್ರಹ್ಮಚಾರಿಗಳು ನಾಲ್ಕು ಗಂಟೆಗೆ ಹೊಡಿಬೇಕು, ಆ ರೀತಿಯಲ್ಲಿ ಶಿಸ್ತು.
ಟೈಮ್ ಸೆನ್ಸ್ ಅಂದ್ರೆ ತುಂಬಾ ಶಿಸ್ತು. ಹ್ಮ್.
ಅದು ರಾಮ ಸ್ವಾಮೀಜಿಯವರು ಹಾಕೊಟ್ಟಿದ್ದು, ಸ್ವಾಮಿ ವಿವೇಕಾನಂದರು ಹಾಕೊಟ್ಟಿರೋ ರೂಲ್ಸ್ ರೆಗ್ಯುಲೇಷನ್ಸ್ ಇವತ್ತಿಗೂ ಅದನ್ನ ರಾಮಕೃಷ್ಣ ಮಿಷನ್ಗಳು ಶಿರಸಾವಹಿಸಿ ಪಾಲಿಸ್ತಾ ಇದೆ. ಎಲ್ಲರಿಂದ ಬರುವಂತೆ ಸ್ವಾಮಿ ಪುರುಷೋತ್ತಮಾನಂದಜಿಯವರ ಉಪನ್ಯಾಸ ಕೇಳಲಿಕ್ಕೆ ಕೊನೆಗೆ ವೇದಿಕೆ ಮೇಲೆ ಸ್ವಾಮೀಜಿ ಕೂತ್ಕೊಂಡಿರ್ತಾರಲ್ಲ, ವೇದಿಕೆ ಸುತ್ತಮುತ್ತಲು ಕೂತ್ಕೊಂಡು ಕೇಳೋದು ಉಪನ್ಯಾಸನ. ಆಡಿಟೋರಿಯಂ ಫುಲ್ ಆಗಿ, ಕೆಳಗೆ ಫುಲ್ ಆಗಿ, ಮೇಲೆ ವೇದಿಕೆ ಮೇಲೆ ಆಚೆ ಈಚೆ ಎಲ್ಲ ಕುಂಡ್ರಿಸ್ಕೊಂಡ್ರು ಅಂತ ಅಷ್ಟು ಜನ ಕೇಳುವರು. ಇಲ್ಲಿ ಬರ್ರಿ ಬರ್ರಿ ಅಂದ್ರೆ ಒಬ್ಬ ವ್ಯಕ್ತಿಯ ಪ್ರಭಾವ, ಒಬ್ಬ ವ್ಯಕ್ತಿಯ ಭಜನೆಗಳು, ಉಪನ್ಯಾಸಗಳು ವ್ಯಕ್ತಿಗಳ ಮೇಲೆ ಎಷ್ಟು ಪ್ರಭಾವ ಇರ್ಬೋದು. ನೀವು ಅವ್ರ ಉಪನ್ಯಾಸ ಕೇಳ್ರಿ, ಬಹಳ ತೂಕ ತೂಕ ಮಾತಾಡ್ತಾರೆ ಸ್ವಾಮೀಜಿ. ಎಷ್ಟು ಅಂತಂದ್ರೆ ಆ ಹಂಗೆ ಎಳ್ಕೋಬೇಕು ಒಂದೊಂದು ಶಬ್ದಗಳನ್ನ ಸ್ವಾಮೀಜಿ ಯೋಚನೆ ಮಾಡಿ ಯೋಚನೆ ಮಾಡಿ ಹೊರಗಡೆ ಬಿಡ್ತಾರೆ ಸ್ವಾಮಿ ಪುರುಷೋತ್ತಮಾನಂದಜಿ. ನಾವು ನೀವು ವಚನವೇದ ಉಪನ್ಯಾಸಗಳನ್ನು ಕೇಳಿದ್ರೆ ಎಂಥ ಅದ್ಭುತವಾದ ಉಪನ್ಯಾಸಗಳಂತ ನಾವು ನೋಡ್ಬೋದು. ತಾಯಿಯ ರೂಪದ ಈ ಗುರುಕರಣೆ ಅಧ್ಯಾಯವನ್ನ ಗಮನಿಸ್ತಾ ಇದ್ವಿ. ಮಂತ್ರದೀಕ್ಷೆ ಕೊಡುವಲ್ಲಿ ಶ್ರೀಮಾತೆಯವರು ಇಷ್ಟೊಂದು ಉತ್ಸುಕರಾಗಿ ತಾವೇ ಆಸಕ್ತಿ ವಹಿಸಿ ಮುಂದುವರಿತನ್ನ ನೋಡಿದರೆ ನಮಗೆಲ್ಲ ಆಶ್ಚರ್ಯವಾಗದೇ ಇರದು. ಅಂದ್ರೆ ಮಂತ್ರದೀಕ್ಷೆ ಕೊಡುವಂತ ವಿಚಾರದಲ್ಲಿ ಶ್ರೀಮಾತೆಯವರು ಯಾಕೆ ಇಷ್ಟೊಂದು ಉತ್ಸಾಹಿತರಾಗಿ ತಾವೇ ಆಸಕ್ತಿ ವಹಿಸಿ ಮುಂದುವರಿಯುತ್ತಿದ್ದನ್ನ ನೋಡಿದರೆ ನಮಗೆಲ್ಲ ಆಶ್ಚರ್ಯ ಆಗ್ತದೆ. ಯಾಕೆ ಶ್ರೀಮಾತೆಯವರು ಅಷ್ಟೊಂದು ಉತ್ಸಾಹ ಭರಿತರಾಗಿ ಬಂದಂತ ಭಕ್ತರಿಗೆಲ್ಲರಿಗೂ ಆ ಮಂತ್ರದೀಕ್ಷೆಯನ್ನು ಕೊಡ್ತಾ ಇದ್ರು ಅಂತ ನಾವು ಗಮನಿಸ್ಬೋದು. ಆದರೆ ಅವರು ಕೇವಲ ಯಾತ್ರಿಕ ಯಾಂತ್ರಿಕವಾಗಿ ಅಥವಾ ಮುಗ್ಧತೆಯಿಂದ ಹಾಗೆ ಮಾಡುತ್ತಿದ್ ಮಾಡುತ್ತಿದ್ದಲ್ಲ. ಆ ಥರ ಅಂದ್ರೆ ಸುಮ್ಮನೆ ಅವರು ಯಾತ್ರಿಕ ಯಾಂತ್ರಿಕವಾಗಿ ಅಥವಾ ಮುಗ್ಧತೆಯಿಂದ ಹಾಗೆ ಮಾಡ್ತಾ ಇರಲಿಲ್ಲ. ನಿಜಕ್ಕೂ ಕೆಲ ಕೆಲವರನ್ನ ಕಂಡಾಗ ಅವರ ಆಂತರ್ಯದಲ್ಲಿ ಒಂದು ನಿಖರವಾದ ಪ್ರೇರಣೆ ಆಗ್ತಾ ಇತ್ತು. ಈಗ ಮಹಾತ್ಮರಿಗೆ ನಮ್ ನೋಡ್ಬಿಟ್ರೆ ಗೊತ್ತಾಗುತ್ತೆ ನಮ್ಮ ಹಣೆ ಬರ ಏನು, ನಮ್ದು ಒಳಗು ಹೊರಗು ಎಲ್ಲ ಗೊತ್ತಾಗ್ಬಿಡುತ್ತೆ. <laughs> ನಾವು ಒಳ್ಳೆ ಹೊರಗ ಒಳ್ಳೆ ತರ ಸೋಲ್ ಹಾಕೊಂಡಿರ್ತಾರೆ, ಒಳಗೆಲ್ಲ ದುಷ್ಟಗುಣಗಳು ತುಂಬ್ಕೊಂಡಿರ್ತಾರೆ. ಅದಕ್ಕೆ ಹಾಗೆ ಬ ಬಸವಣ್ಣ ಅದನ್ನ ಹೇಳಿದ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ. ಬರ ಬಹಿರಂಗ ಒಂದು ಶುದ್ಧಿ ಆದ್ರೆ ಉಪಯೋಗ ಇಲ್ಲ, ಅಂತರಂಗ ಒಂದು ಶುದ್ಧಿ ಆಗ್ಬೇಕು ಅಂತ. ಅದಕ್ಕೆ ಮಹಾತ್ಮರಿಗೆ ಬೇಗ ಗೊತ್ತಾಗ್ಬಿಡುತ್ತೆ, ಇವನು ಒಳ ಏನು ಹೊರ ಏನು ವ್ಯಕ್ತಿತ್ವ ಏನು ಎಲ್ಲ ಗೊತ್ತಾಗ್ಬಿಡುತ್ತೆ. ನಿಜಕ್ಕೂ ಕೆಲ ಕೆಲವರನ್ನ ಕಂಡಾಗ ಶ್ರೀಮಾತೆಯವರಿಗೆ ಅವರ ಆಂತರ್ಯದಲ್ಲಿ ಅವರ ಆಂತರ್ಯದ ಒಳ ಒಳ ಹೊರಗೆಲ್ಲವೂ ಅರ್ಥ ಆಗ್ತಾ ಇತ್ತು, ನಿಖರವಾಗಿ ಅವರಿಗೆ ಪ್ರೇರಣೆ ಸಿಗ್ತಾ ಇತ್ತು. ಹಾಗೆಯೇ ಅವರ ಬಳಿಗೆ ಮಂತ್ರದೀಕ್ಷೆಗಾಗಿ ಬರುತ್ತಿದ್ದಂತಹ ಜನ ಅವರು ಶ್ರೀಮಂತರಾಗಿರಲಿ, ಬಡವರಾಗಿರಲಿ, ಸ್ತ್ರೀಯರಾಗಿರಲಿ, ಪುರುಷರಾಗಿರಲಿ, ಮಕ್ಕಳಾಗಿರಲಿ, ಮುದುಕರಾಗಿರಲಿ, ಹೊರ ದೂರ ದೇಶದವರಾಗಿರಲಿ, ಸುತ್ತಮುತ್ತಲಿನವರೇ ಆಗಿರಲಿ, ಇವರೆಲ್ಲ ಯಾವುದೋ ಒಂದು ಅವ್ಯಕ್ತ ಶಕ್ತಿಯಿಂದ ಪ್ರೇರಿತರಾಗಿ ಬರುತ್ತಿದ್ದರು. ಈ ಕುರಿತಾಗಿ ಶ್ರೀಮಾತೆಯವರು ಹೇಳುತ್ತಿದ್ದರು, ಇವನ್ನೆಲ್ಲ ಶ್ರೀರಾಮಕೃಷ್ಣರು ಇಲ್ಲಿಗೆ ಕರೆದುಕೊಂಡು ಬರುತ್ತಾರೆ ಎಂದು. ಅಂದ್ರೆ ಶ್ರೀಮಾತೆ ಹತ್ರ ಶ್ರೀಮಂತರು ಬರ್ತಾ ಇದ್ರು, ಬಡವರು ಬರ್ತಾ ಇದ್ರು, ಸ್ತ್ರೀಯರು ಬರ್ತಾ ಇದ್ರು, ಪುರುಷರು ಬರ್ತಾ ಇದ್ರು, ಮಕ್ಕಳು ಬರ್ತಾ ಇದ್ರು, ಮುದುಕರು ಬರ್ತಾ ಇದ್ರು, ದೂರ ದೇಶದಿಂದನೂ ಬರ್ತಾ ಇದ್ರು, ಎಷ್ಟೋ ಕಡೆ ಆ ಕಡೆ ಎಲ್ಲ ಆ ನೇಪಾಳ ಕೆಲವು ಆ ಕಡೆ ದೇಶಗಳಿಂದನೂ ಬರ್ತಾ ಇದ್ರು, ಸುತ್ತಮುತ್ತಲಿನವರು ಬರ್ತಾ ಇದ್ರು ಶ್ರೀಮಾತೆ.
ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ಮೊದಲಿಗೆ ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಂಗಳವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಶ್ರೀಮತಿ ಬಿ ಎಂ ಗೀತಾ ಸುಂದರೇಶ್ ದೀಕ್ಷಿತ್ ಅವರ ಸ್ವಗೃಹಕ್ಕೆ ಆಗಮಿಸಿರುವಂತಹ ಎಲ್ಲ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಎಲ್ಲರಿಗೂ ಜಯರಾಮಕೃಷ್ಣವನ್ನು ಹೇಳ್ತಾ, ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಶ್ರೀ ಶಾರದಾ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣವನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ ಹಲವಾರು ವರ್ಷಗಳ ಹಲವಾರು ವರ್ಷಗಳ ಹೆಚ್ಚು ಕಮ್ಮಿ ನಾವು ಇಲ್ಲಿ ವಾಲ್ಮೀಕಿ ನಗರದಲ್ಲಿ ಆರಂಭ ಮಾಡಿ ಒಂದು ಎರಡು ವರ್ಷದ ಮೇಲಾಯಿತು. ನಿರಂತರವಾಗಿ ನಾವು ಶ್ರೀ ಶಾರದಾ ದೇವಿ ಜೀವನ ಗಂಗವನ್ನು ಮನೆ ಮನೆಗಳಲ್ಲಿ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಈ ಚಳ್ಳಕೆರೆಯಲ್ಲಿ ಮನೆ ಮನೆಯಲ್ಲೂ ಶ್ರೀ ಶಾರದಾ ದೇವಿ ಜೀವನ ಗಂಗಾ ಕಾರ್ಯಕ್ರಮ ಕರ್ನಾಟಕದಲ್ಲಿ ಸದ್ದು ಮಾಡ್ತಾ ಇರುವಂತಹ ಕಾರ್ಯಕ್ರಮ. ಬರೇ ಎಲ್ಲ ಕಡೆಯಲ್ಲೂ ಆಶ್ರಮಗಳಿದೆ, ಆದರೆ ಇಷ್ಟು ನಿರಂತರವಾಗಿ ಪ್ರತಿ ವಾರನೂ ಭಕ್ತರ ಮನೆಗಳಲ್ಲಿ ಮತ್ತೆ ಬೇರೆ ಬೇರೆ ಕಡೆಯಲ್ಲಿ ನಾವು ಶಾರದಾ ಮಾತೆಯವರ ಜೀವನ ಗಂಗವನ್ನು ನಿರಂತರವಾಗಿ ಪ್ರತಿ ವಾರ ತಪ್ಪದೆ ಹಾಗೆ ಯಾವುದೇ ಥರದ ತೊಂದರೆ ಆದ್ರೂ ಶ್ರೀಮಾತೆ ಅದನ್ನೆಲ್ಲ ಸರಿಪಡಿಸಿ ನಮಗೆ ಆ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ. ಯಾಕಂದರೆ ಅವ್ರದ್ದೇ ಜೀವನ ಚರಿತ್ರೆಗೆ ಅವರೇ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಶ್ರೀಮತಿ ಬಿ ಎಂ ಗೀತಾ ಸುಂದರೇಶ್ ದೀಕ್ಷಿತ್ ಅವರ ಮನೆಯಲ್ಲಿ ಇಂದಿನ ಮಂಗಳವಾರ ಸತ್ಸಂಗವನ್ನು ಆಯೋಜನೆ ಮಾಡಿದ್ದೇವೆ. ನಾವು ಸತ್ಸಂಗವನ್ನು ಸೇರುವಂಥದ್ದು ನಮ್ಮ ಬದುಕಿಗೆ, ಆಧ್ಯಾತ್ಮಿಕ ಜೀವನಕ್ಕೆ ಬಹಳ ಸಹಾಯವನ್ನು ಮಾಡುತ್ತೆ. ಮಹಾತ್ಮರ ಜೀವನವನ್ನು ಅಧ್ಯಯನ ಮಾಡುವುದು, ಅವನ್ನು ಕೇಳುವುದು, ಅವುಗಳನ್ನು ಮತ್ತೆ ಮತ್ತೆ ಮನನ ಮನನ ಮಾಡೋದು, ಅನುಸಂಧಾನ ಮಾಡಿ ಕೇಳಿ ಅಲ್ಲೇ ಬಿಟ್ಟೋದ್ರೆ ಯಾವ ಉಪಯೋಗನೂ ಇಲ್ಲ. ಅವುಗಳನ್ನು ನಮ್ಮ ನಿತ್ಯ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಮಾತ್ರ ಟೋಟಲ್ ಒಟ್ಟಾರೆಯಾಗಿ ಅದರ ಸತ್ಪರಿಣಾಮ ನಮ್ಮ ಮೇಲೆ ಉಂಟಾಗ್ತದೆ ಅಂತ ನಾವು ಹೇಳ್ಬೋದು. ಸ್ವಾಮಿ ಪುರುಷೋತ್ತಮಾನಂದಜಿ ಈ ಪುಸ್ತಕಗಳು ಹೆಚ್ಚು ಕಮ್ಮಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಸರಿಸುಮಾರು ನೂರು ಪುಸ್ತಕಗಳನ್ನ ಬರೆದಿದ್ದಾರೆ. ಇನ್ನೇನು ಬರುವ ಜೂನ್ ಹದಿನಾಲ್ಕನೇ ತಾರೀಕು ಸ್ವಾಮಿ ಪುರುಷೋತ್ತಮಾನಂದಜಿಯವರು ಹುಟ್ಟಿದ ದಿನ. ಕರ್ನಾಟಕ ಇವತ್ತು ಕರ್ನಾಟಕದಲ್ಲಿ ಇಷ್ಟೊಂದು ರಾಮಕೃಷ್ಣ ಆಶ್ರಮಗಳು, ಶಾರದಾ ಆಶ್ರಮಗಳು ಹುಟ್ಟಲಿಕ್ಕೆ ಮುಖ್ಯ ಪ್ರೇರಣೆನೇ, ಮುಖ್ಯ ಕಾರಣಕರ್ತರು ಅಂತಂದ್ರೆ ಸ್ವಾಮಿ ಪುರುಷೋತ್ತಮಾನಂದಜಿ ಅಂತ ಹೇಳ್ಬೋದು. ಇವತ್ತು ಚಳ್ಳಕೆರೆಗೆ ಶಾರದಾಶ್ರಮ ಬರಲಿಕ್ಕೆ ಮೂಲ ಪ್ರೇರಣೆ ಮಾತಾಜಿ, ಮಾತಾಜಿಗೆ ಮೂಲ ಪ್ರೇರಣೆ ಕೊಟ್ಟರೆ ಸ್ವಾಮಿ ಪುರುಷೋತ್ತಮಾನಂದಜಿ.
ಮರ್ದನಗೆ, ಅಯೋಧ್ಯ ವಾಸನಿಗೆ, ಅಹಲ್ಯೋದ್ಧಾರಕಗೆ, ಅಯೋಧ್ಯವಾಸನಿಗೆ ಅಹಲ್ಯೋದ್ಧಾರಕಗೆ ಸ್ವಾಗತಂ ಸುಸ್ವಾಗತಂ ಶರಣಾಗತಂ ರಾಮ. ಸ್ವಾಗತಂ ಸುಸ್ವಾಗತಂ ಶರಣಾಗತಂ ರಾಮ. ಸ್ವಾಗತಂ ರಾಮ ಸುಸ್ವಾಗತಂ ರಾಮ. ಸೀತಾಕಾಂತನಿಗೆ ಸಂಗೀತ ಪ್ರಿಯನಿಗೆ ಸೀತಾಕಾಂತನಿಗೆ ಸಂಗೀತ ಪ್ರಿಯನಿಗೆ ಭಕ್ತವತ್ಸಲಗೆ ಭಗವತ ಪ್ರಿಯನಿಗೆ ಭಕ್ತ
ಅದೇನೋ ಅರಿಯೇನು ನಾನು,
ತಪ್ಪೆನ್ನದೇನೋ
ಅರಿಯೇನು ನಾನು. ಹೇ ಆನಂದಮಯಿ ನೀಯನ್ನ ನೀರಾನಂದ ಗೈಯದಿರೋ. ಹೇ ಆನಂದಮಯೇ ನೀಯನ್ನ ನೀರಾನಂದ ಗೈಯದಿರೋ. ಭವಾನಿಯೆನ್ನುತ ಭಾವವ ದಾಟುವೆ,
ಭವಾನಿ ಎನ್ನುತ್ತ ಭಾವವ ದಾಟುವೆ.
ಭವಾನಿಯೆನ್ನುತ ಭಾವವ ದಾಟುವೆ,
ಭವಾನಿ ಎನ್ನುತ್ತ ಭಾವವ ದಾಟುವೆ.
ಎನ್ನುವ ಆಸೆಯು ಇದ್ದೀತು ಮನದಿ,
ಎನ್ನುವ ಆಸೆಯು ಇದ್ದೀತು ಮನದಿ.
ಭವಾನಿ ಎನ್ನುತ ಭವವ ದಾಟುವೆ,
ಭವಾನಿ ಎನ್ನುತ್ತ ಭವವ ದಾಟುವೆ.
ಎನ್ನುವ ಆಸೆಯು ಇದ್ದೀತು ಮನದಿ,
ಎನ್ನುವ ಆಸೆಯು ಇದ್ದೀತು ಮನದಿ.
ತುಂಬಿದ ಕಡಲೋಳು ಮುಳುಗಿಪೆ ಎಂಬುದ,
ತುಂಬಿದ ಕಡಲೋಳು
ಮುಳುಗಿಪೆ ಎಂಬುದ, ತುಂಬಿದ ಕಡಲೋಳು ಮುಳುಗಿಪೆ ತುಂಬಿದ ಕಡಲೋಳು ಮುಳುಗಿಪೆ ಎಂಬುದ ಕಂಡವನಲ್ಲನ ಕನಸಿನಲೋ, ಕಂಡವನಲ್ಲನ ಕನಸಿನಲೋ. ತುಂಬಿದ ಕಡಲೋಳು ಮುಳುಗಿಪೆ ಎಂಬುದ, ತುಂಬಿದ
ತುಂಬಿದ ಕಡಲೋಳು
ಮುಳುಗಿಪೆ ಎಂಬುದ ಕಂಡವನಲ್ಲನ ಕನಸಿನಲೋ, ಕಂಡವನಲ್ಲನ ಕನಸಿನಲೋ. ಹೇ ಆನಂದಮಾಯಿ ನೀ ಎನ್ನ ನೀರಾನಂದ ಗೈಯದಿರು. ಹೇ ಆನಂದಮಾಯಿ ನೀ ಎನ್ನ
ನೀರಾನಂದ
ನಂದ ಗೈಯದಿರು.